ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ರ ಫೈನಲ್ಗೆ ಡೇಟ್ ಫಿಕ್ಸ್ ಆದ ನಂತರ ನಿನ್ನೆ ಟೆಲಿಕಾಸ್ಟ್ ಆದಂಥ ಈ ಬಿಗ್ ಬಾಸ್ ಸೀಸನ್ ಕೊನೆಯ ಕಿಚ್ಚನ ಪಂಚಾಯತಿ ಇದೆಯಲ್ಲ, ಅದು ಅನೇಕ ಚರ್ಚೆಗೆ, ಅನೇಕ ಕುತೂಹಲಕ್ಕೆ ಮತ್ತು ಅನೇಕ ಗೊಂದಲಕ್ಕೆ ಕೂಡ ಕಾರಣವಾಗಿತ್ತು. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಅಶ್ವಿನಿಯವರು ಸೇವ್ ಆಗಿದ್ದಾರೆ. ಹಾಗಾಗಿ ಇವತ್ತು ಬಿಗ್ ಬಾಸ್ ಮನೆಯಿಂದ ಒಬ್ಬರು ಹೋಗ್ತಾರಾ, ಇಬ್ಬರು ಹೋಗ್ತಾರಾ? ಹೋಗೋರಾದರೆ ಯಾರು ಒಬ್ಬ ಅಭ್ಯರ್ಥಿ, ಯಾರು ಎರಡು ಅಭ್ಯರ್ಥಿಗಳು ಮನೆಯಿಂದ ಹೊರಗೆ ಹೋಗ್ಬೋದು, ಆ ಅಭ್ಯರ್ಥಿಗಳು ಯಾರು ಎನ್ನುವುದನ್ನು ಕ್ಲೂ ಕೂಡ ಕೊಡ್ತೇನೆ. ಅದರ ಜೊತೆಗೆ ನಿನ್ನೆ ಆದಂಥ ಎಪಿಸೋಡ್ನಲ್ಲಿ ಆದಂಥ ಗೊಂದಲ, ಚರ್ಚೆ, ಚಪ್ಪಾಳೆ ಬಗ್ಗೆ ಕೂಡ ಮಾತನಾಡೋಣ. ಜೊತೆಗೆ ಇವತ್ತು ಯಾರು ಅಭ್ಯರ್ಥಿ ಹೋಗ್ತಾರೆ, ಅದಕ್ಕೆ ಕಾರಣ ಏನು, ಒಬ್ರು ಹೋಗ್ತಾರಾ ಅಥವಾ ಇಬ್ಬರು ಹೋಗ್ತಾರಾ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎನ್ನುವಂಥ ಚರ್ಚೆ ಇದೆ, ಆದರೆ ನಿಜಕ್ಕೂ ಒಬ್ಬರು ಹೋಗ್ತಾರಾ ಅಥವಾ ಎರಡು ಅಭ್ಯರ್ಥಿಗಳು ಮನೆಯಿಂದ ಹೊರಗೆ ಹೋಗ್ತಾರೆ? ಇವೆಲ್ಲವನ್ನ ನೋಡೋಣಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ ಒಂದು 90 ದಿನಗಳಲ್ಲಿ ಕಿಚ್ಚನ ಪಂಚಾಯತಿ ಬೇರೆ ತರ ಇರ್ತಿತ್ತು. ಆದರೆ ಈ ನಿನ್ನೆ ಸ್ಟಾರ್ಟ್ ಆದಂಥ ಕಿಚ್ಚನ ಪಂಚಾಯತಿಯನ್ನು ಎಲ್ಲರೂ ಕೂಡ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ರು. ಯಾಕಂದ್ರೆ ಕಿಚ್ಚನ ಪಂಚಾಯತಿಲಿ ಯಾವ ತರ ಬ್ಯಾಲೆನ್ಸ್ ಮಾಡುವಂಥ ಟ್ಯಾಕ್ಟಿಕ್ಸ್ ಏನಾದರೂ ಸುದೀಪ್ ಅವರು ಯೂಸ್ ಮಾಡ್ತಾರಾ ಅಥವಾ ಪ್ರೀ ಪ್ಲ್ಯಾಂಡ್ ಆಗಿ ಅಶ್ವಿನಿ ಗೌಡ ಅವ್ರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರಾ? ಒಂದ್ ವೇಳೆ ಅಶ್ವಿನಿ ಗೌಡ ಅವ್ರನ್ನ ಗೆಲ್ಲಿಸುವಂತ ಪ್ರಯತ್ನ ಮಾಡಿದ್ರೆ ಅವರನ್ನು ಒಬ್ಬರ ಜೊತೆ ಮತ್ತೊಬ್ಬರನ್ನು ಕೂಡ ತಂದಿಡಬೇಕಾಗತ್ತೆ. ಹಾಗಾಗಿ ಧ್ರುವಂತ್ ಅವರಿಗೆ ಏನಾದ್ರು ಹೆಲ್ಪ್ ಆಗುತ್ತೆ, ಎಲ್ಲವನ್ನೂ ಕೂಡ ಚರ್ಚೆಯ ವಿಷಯವಾಗಿತ್ತು. ಮತ್ತು ಅದಕ್ಕೆ ತಕ್ಕದಂತೆ ನಿನ್ನೆ ಬೆಳಗಿಂದ ಒಂದು ಪ್ರೋಮೋ ಕೂಡ ಹರಿದಾಡ್ತಿತ್ತು. ಕಿಚ್ಚನ ಚಪ್ಪಾಳೆ ಆಗಿರ್ಬೋದು, ಬೇರೆ ಬೇರೆ ವಿಷಯ ಎಲ್ಲ ಕೂಡ ಚರ್ಚೆ ಆಗ್ತಿತ್ತು. ಆದ್ರೆ ಇದೀಗ ಸಿಗ್ತಾ ಇರುವಂತ ಮಾಹಿತಿ ಅಥವಾ ಈ ನಿನ್ನೆ ಆದಂತ ಒಂದು ಟೆಲಿಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ ಕಿಚ್ಚನ ಚಪ್ಪಾಳೆ ವಾರಕ್ಕೊಮ್ಮೆ ಕೊಡ್ತಾರೆ. ಓಕೆ, ಅದು ಯಾರಿಗೆ ಕೊಡ್ಬೇಕಂದ್ರೆ ಅತ್ಯುತ್ತಮವಾಗಿ ಆಟ ಆಡಿದಂತ ಒಬ್ಬ ಸ್ಪರ್ಧೆಗೆ ಕೊಡಬೇಕು. ಆ ಅತ್ಯುತ್ತಮವಾಗಿ ಆಟ ಆಡಿದಂತ ಒಬ್ಬ ಸ್ಪರ್ಧೆ ಅಂದ್ರೆ ಅದು ಧನುಷ್. ಧನುಷ್ ಅವರಿಗೆ ಯಾಕೆ ಕೊಡ್ಬೇಕಂದ್ರೆ ಯಾವುದೇ ಕಿತ್ತಾಟಕ್ಕೆ ಎಡೆ ಮಾಡಿಕೊಡ್ಲಿಲ್ಲ, ಯಾವುದೇ ಒಂದು ಕಾಂಟ್ರವರ್ಸಿಯನ್ನು ಮೈಮೇಲೆ ಹೇಳ್ಕೊಳ್ಳಿಲ್ಲ, ಜೊತೆಗೆ ಟಾಸ್ಕ್ ಅನ್ನೇ ಗೆದ್ದು ಫೈನಲ್ ತಲುಪಿದಂತ ಮೊಟ್ಟ ಮೊದಲ ಅಭ್ಯರ್ಥಿ. ಯಾವುದೂ ಕೂಡ ರೂಲ್ಸ್ ಅನ್ನು ಬ್ರೇಕ್ ಮಾಡಿರಲಿಲ್ಲ. ಅವರಿಗೆ ಕೊಡುವುದನ್ನ ಬಿಟ್ಟು ಕಿಚ್ಚನ ಚಪ್ಪಾಳೆಯನ್ನ ಅಶ್ವಿನಿ ಗೌಡ ಎನ್ನುವಂತ ಮಹಿಳೆಗೆ ಕೊಟ್ಟು ಅಥವಾ ರೂಲ್ಸ್ ಬ್ರೇಕ್ ಮಾಡಿದಂತ ಮಹಿಳೆಗೆ ಕೊಟ್ಟು ಕಿಚ್ಚನ ಚಪ್ಪಾಳೆಯನ್ನು ಕೊಡ್ತಾರೆ. ಅದು ದೊಡ್ಡ ಕಾಂಟ್ರವರ್ಸಿ ಕಾರಣವಾಗುತ್ತೆ. ಜೊತೆಗೆ ಕಿಚ್ಚನ ಚಪ್ಪಾಳೆ ಕೊಡುವಾಗ ಹೇಳ್ತಾರೆ, ಅಲ್ಲೊಂದು ಇಲ್ಲೊಂದು ಮಿಸ್ಟೇಕ್ ಆಗಿರಬಹುದು ಎನ್ನುವಂತ ಮಾತನ್ನು ಹೇಳಿ ಸಾಮಾಜಿಕ ಜಾಲತಾಣ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರುವಂತ ಈ ರೂಲ್ಸ್ ಬ್ರೇಕ್ ಬಗ್ಗೆ ದೊಡ್ಡ ಚರ್ಚೆ ಆಗ್ತಿರುವುದು ಕೂಡ ಸುದೀಪ್ ಅವರ ಗಮನಕ್ಕೆ ಬಂದಿದೆ. ಹಾಗಾಗಿ ಅದನ್ನ ದೊಡ್ಡದ ಮಾಡದೆ ಅಲ್ಲೊಂದು ಇಲ್ಲೊಂದು ಮಿಸ್ಟೇಕ್ ಆದ್ರೂ ಕೂಡ ಅಲ್ಲೊಂದು ಇಲ್ಲೊಂದು ತಪ್ಪಾಗಿರ್ಬೋದು ಎನ್ನುವಂತ ಮಾತನ್ನು ಹೇಳಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತಾರೆ. ಇದು ಒಂದು. ಎರಡನೇದಾಗಿ, ನಿಮಗೆ ಒಂದು ಕಡೆಯಿಂದ ಅಶ್ವಿನಿ ಗೌಡರನ್ನ ಸಡನ್ ಆಗಿ ಎಮರ್ಜ್ ಮಾಡಿದ್ರೆ ಅದು ಜನರಿಗೆ ತಪ್ಪು ಕಲ್ಪನೆಯಾಗತ್ತೆ. ಹಾಗಾಗಿ ಅವರೊಬ್ಬರನ್ನೇ ಎಮರ್ಜ್ ಮಾಡಬಾರ್ದು. ಮನೆಯಲ್ಲಿ ಎರಡು ಹೋಳಾಗಿದೆ. ಒಂದು ಧ್ರುವಂತ್ ಮತ್ತು ಅಶ್ವಿನಿ ಗೌಡರು ಜೊತೆಗಿದ್ದಾರೆ, ಜೊತೆಗೆ ಆ ಕಡೆ 6 ಜನ ಇದ್ದಾರೆ. ಹಾಗಾಗಿ ಒಂದು ವೇಳೆ ಅಶ್ವಿನಿ ಗೌಡ ಅವ್ರನ್ನ ನಾವು ನೇರವಾಗಿ ಪ್ರೊಜೆಕ್ಟ್ ಮಾಡುವ ಹಾಗಿದ್ರೆ ಅಶ್ವಿನಿ ಗೌಡರನ್ನ ನೇರವಾಗಿ ಕಿಚ್ಚನ ಚಪ್ಪಾಳೆ ಕೊಟ್ಟದ್ದು ಯಾರು ಜನರಿಗೆ ಸ್ವಲ್ಪ ತಪ್ಪು ಕಲ್ಪನೆಯಾಗತ್ತೆ. ನೋಡಿ, ಅಶ್ವಿನಿ ಗೌಡರನ್ನ ಗಿಲ್ಲಿ ವಿರುದ್ಧ ಗೆಲ್ಲಿಸ್ಲಿಕ್ಕೆ ಅಶ್ವಿನಿ ಗೌಡರನ್ನ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅಶ್ವಿನಿ ಗೌಡ ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು ಅನ್ನೋದು ತಪ್ಪು ಕಲ್ಪನೆಯಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿಯೇ ತನಕ ಫ್ರಮ್ the beginning 1ನೇ ಸೀಸನ್ನಿಂದ 12ನೇ ಸೀಸನ್ ತನಕ ಕಿಚ್ಚನ ಇಡೀ ಸೀಸನ್ನ ಚಪ್ಪಾಳೆ ಕೊಟ್ಟಿರಲಿಲ್ಲ. ಅದು ಯಾರಿಗೆ ಕೊಡ್ತಾರೆ, ಕೊಡಬಹುದು ಅಂತ ನನ್ನ ಅಭಿಪ್ರಾಯ ಅಂದ್ರೆ, ಯಾರು ಬಿಗ್ ಬಾಸ್ ಅನ್ನು ಗೆಲ್ತಾರಲ್ಲ ಅಥವಾ ರನ್ನರ್ ಅಪ್ ಆಗ್ತಾರಲ್ಲ, ಆ ಇಬ್ಬರಲ್ಲಿ ಒಬ್ರಿಗೆ ಕೊಡಬಹುದು. ಯಾಕಂದ್ರೆ ಈ ವರ್ಲ್ಡ್ ಕಪ್ ಆಗಿರ್ಬೋದು, ಬೇರೆ ಬೇರೆ ಟೂರ್ನಿಮೆಂಟ್ ಆದಲ್ಲಿ ಸರಣಿ ಶ್ರೇಷ್ಠ ಅನ್ನೋದು ಕೊಡ್ತಾರೆ. ಅದು ಮುಖ್ಯವಾಗಿ ಗೆದ್ದವರಲ್ಲಿ ಅಥವಾ ಸೋತವರಲ್ಲಿ ತನ್ನ ತಂಡವನ್ನ ಆ ಫೈನಲ್ ತನಕ ತಂದು ನಿಲ್ಲಿಸುವಂತೆ ಸತತ ಪ್ರಯತ್ನ ಪಟ್ಟಂತ ಒಬ್ಬ ವ್ಯಕ್ತಿ ಕೊಡ್ತಾರೆ. ಅಂದ್ರೆ ಸರಣಿ ಶ್ರೇಷ್ಠ, ಮ್ಯಾನ್ ಆಫ್ the tournament ಅಥವಾ ಮ್ಯಾನ್ ಆಫ್ ಸೀರೀಸ್ ಅಂತ ಕೊಡ್ತಾರೆ. ಅದೇ ರೀತಿ ಅದು ಯಾವಾಗ ಕೊಡಬಹುದು ಅಂದ್ರೆ ಫೈನಲ್ನಲ್ಲಿ ಒಬ್ಬ ವಿನ್ ಆದಾಗ, ಒಬ್ಬ ರನ್ನರ್ ಆದಾಗ ಅದು ಸಮಾಧಾನಕರ ಬಹುಮಾನವಾಗಿ ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಎನ್ನುವುದನ್ನ ಕೊಡಬಹುದು. ರನ್ನರಿಗೆ ಕೊಡಬಹುದು, ವಿನ್ನರಿಗೆ ಕೊಡಬಹುದು. ಯಾಕಂದ್ರೆ ಅವರು ಅಷ್ಟು ಚೆನ್ನಾಗಿ ಆಡಿರ್ತಾರೆ, ಆಗ ಕೊಡ್ಬೋದು. ಆದ್ರೆ ಇಲ್ಲಿ ಅಶ್ವಿನಿ ಅವರನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ, ಅಶ್ವಿನಿ ಅವರನ್ನ ಪ್ರಮೋಟ್ ಮಾಡುವ ನಿಟ್ಟಿನಲ್ಲಿ ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆಯನ್ನು ಕೊಡೋದ್ರ ಜೊತೆಗೆ ಬಾಯಿಗೆ ಬಂದಂಗೆ ಮಾತಾಡದಂತ, ತನ್ನ ಆಟದ ಬಗ್ಗೆ ತನಗೆ ಅರಿವಿಲ್ಲದಂತ, ತಾನು ತನ್ನ ಮಾತಿನ ಮೇಲೆ ತನಗೆ ಅರಿವಿಲ್ಲದಂತೆ ತಾನು 4ನೇ ವಾರಕ್ಕೆ ಹೊರ ಹೋಗ್ತೇನೆ ಅನ್ನುವಂಥ ಘಂಟಾಘೋಷವಾಗಿ ತನ್ನ ಒಂದು ನಿಲುವನ್ನ ಹೇಳಿದ ನಂತರ ಆ ವ್ಯಕ್ತಿಯನ್ನ ಒಂದು ವಾರದಲ್ಲಿ ಆಟ ಚೆನ್ನಾಗಿ ಆಡಿದ್ರು ಅನ್ನುವಂಥ ಕಾರಣಕ್ಕಾಗಿ ಧ್ರುವಂತ್ ಅವರಿಗೆ, ಅಂದ್ರೆ ಅಶ್ವಿನಿಯವರ ಆಪ್ತರಾದಂಥ ಧ್ರುವಂತ್ ಅವರಿಗೆ ಇಡೀ ಸೀಸನ್ ಚಪ್ಪಾಳೆ. ಅಂದ್ರೆ 12 ಸೀಸನ್ ಅಲ್ಲೂ ಕೊಟ್ಟಿರ್ಲಿಲ್ಲ, 11 ಸೀಸನ್ ಕೊಟ್ಟಿರ್ಲಿಲ್ಲ, 12ನೇ ಸೀಸನ್ಗೆ ಅದು ಅರಿವಾಯ್ತಂತೆ. ಹಾಗಾಗಿ ಧ್ರುವಂತ್ ಅವರಿಗೆ ಇಡೀ ಸೀಸನ್ ಚಪ್ಪಾಳೆ ಕೊಟ್ಬಿಟ್ರಂತೆ. ಅದರ ಕೊಡೋದ್ರ ಜೊತೆಗೆ ಬಿಗ್ ಬಾಸ್ ಟ್ರೋಫಿಯನ್ನು ಕೊಟ್ಟಿದ್ರೆ ಒಳ್ಳೇದಾಗ್ತಿತ್ತು ಅನ್ನೋದು ಕೂಡ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಅದು ಕೊಡೋದಕ್ಕೆ ಮತ್ತು 10 ದಿನ ಬಾಕಿ ಇತ್ತು. ಆ 10 ದಿನ ಬಾಕಿ ಇರುವಾಗ ಫೈನಲ್ ಡೇದಲ್ಲಿ ಕೊಟ್ಟರೆ ಅದಕ್ಕೊಂದು ಮರ್ಯಾದೆ ಇರ್ತಿತ್ತು. ಆದ್ರೆ ಇಲ್ಲಿಯೇ ತನಕ ಕೊಡದಿದ್ದಂತ ಅರುಣ್ ಸಾಗರ್ ಮಾಡಿದಂಥ ಕಾಮಿಡಿ ಇರ್ಬೋದು, ಶೈನ್ ಶೆಟ್ಟಿ ಮಾಡಿದಂಥ ನಿಯತ್ತಾಗಿರ್ಬೋದು, ಅಥವಾ ಬೇರೆ ಬೇರೆ ಚಂದನ್ ಶೆಟ್ಟಿ ಕೊಟ್ಟಂತ ಮನರಂಜನೆ ಇರ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಇನ್ನೇನು ಧ್ರುವಂತವರು ಕೊಟ್ಬಿಟ್ರ ಅನ್ನೋದು ಕೂಡ ನನಗೀಗ ಸ್ವಲ್ಪ ಗೊಂದಲವಾಗಿ ಕಾಡ್ತಿದೆ. ಜೊತೆಗೆ ಸುದೀಪ್ ಅವ್ರು ಹೇಳ್ತಾರೆ, ಇಲ್ಲ ನಾನು ವಾರದ ಚಪ್ಪಾಳೆನೇ ಕೊಡಬಾರ್ದು ಅನ್ಸ್ಬಿಟ್ಟು, ನನಗೆ ಇಲ್ಲಿ ಯಾರು ಕ್ಯಾಂಡಿಡೇಟ್ ಅನ್ಸ್ತಾ ಇಲ್ಲ, ಇಲ್ಲಿ ಯಾರು ಸ್ಪರ್ಧೆನೇ ಅನ್ಸ್ತಾ ಇಲ್ಲ, ಇಲ್ಲಿ ಯಾರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ, ಯಾರೂ ಕೂಡ ನನಗೆ ಸ್ಪರ್ಧೆ ಅನ್ಸ್ತಿಲ್ಲ, ಹಾಗಾಗಿ ನಾನು ವಾರದ ಚಪ್ಪಾಳೆನೇ ಕೊಡ್ತಾ ಇರಲಿಲ್ಲ, ಆಗೊಮ್ಮೆ ಈಗೊಮ್ಮೆ ಕೊಡ್ತೇನೆ, ಆದ್ರೆ ಈಗ ಅನಿಸ್ತು ಧ್ರುವಂತ್ ಅವರಿಗೆ ಇದು ಕೊಡಲೇಬೇಕು ಎನ್ನುವಂಥ ಭಾವನೆ ಬಂತು, ಹಾಗಾಗಿ ಕೊಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ನೀವು ಇದರ ಮೂಲ ಅರ್ಥವನ್ನ, ಇದರ ಹಿಂದಿನ ಒಂದು ರೂಪುರೇಷೆನ, ಇದರ ಹಿಂದಿನ ಒಂದು ಅರ್ಥವನ್ನ ನೀವು ಗ್ರಹಿಸಿಕೊಳ್ಬೇಕು. ಇದು ಒಂದು ಅರ್ಥ ಆಗತ್ತೆ ಅಂದ್ಕೊಳ್ತೇನೆ ಎಲ್ಲರಿಗೂ. ಗಿಲ್ಲಿಯ ಫ್ಯಾನ್ಸಿಗೆ, ಅದರಲ್ಲೂ ಮುಖ್ಯವಾಗಿ ಗಿಲ್ಲಿಯ ಫ್ಯಾನ್ಸಿಗೆ, ಗಿಲ್ಲಿಯನ್ನು ಸಪೋರ್ಟ್ ಮಾಡ್ತಿರುವಂಥವ್ರಿಗೆ ಇದು ಅರ್ಥ ಆಗತ್ತೆ ಅಂದ್ಕೊಳ್ತೇನೆ. ವಿಜಯ ರಾಘವೇಂದ್ರ, ಅಕುಲ್ ಬಾಲಾಜಿ, ಶ್ರುತಿ, ಚಂದನ್ ಶೆಟ್ಟಿ, ಪ್ರಥಮ್, ಶೈನ್ ಶೆಟ್ಟಿ, ರೂಪೇಶ್ ಶೆಟ್ಟಿ, ಹೀಗೆ ಅವ್ರು ಯಾರೂ ಕೊಡದಂಥ ಮನರಂಜನೆಯನ್ನ, ಅವ್ರು ಯಾರೂ ಕೊಡದಂಥ ನಿಯತ್ತನ್ನ, ಅವ್ರು ಯಾರೂ ತೋರಿಸಿದಂಥ ಒಂದು ಪ್ರತಿಭೆಯನ್ನ, ಅವ್ರು ಯಾರೂ ಕೊಡದಂಥ ಒಂದು ಎಂಟರ್ಟೈನ್ಮೆಂಟನ್ನ, ನಿಯತ್ತನ್ನ, ಶಬ್ದಗಳ ಮೇಲಿನ ಹಿಡಿತವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದವರು ಯಾರಂದ್ರೆ ಅದು ಧ್ರುವಂತವರು. ಅಷ್ಟರ ಮಟ್ಟಿಗೆ ಇದೀಗ ಸುದೀಪ್ ಅವರಿಗೆ ಅವರ ಮೇಲೆ ಒಂದು ನಂಬಿಕೆ ಬಂದಿದೆ. ಪಾಯಿಂಟ್ ಟು ಬಿ ನೋಟೆಡ್, ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಇನ್ನು ರಾಶಿಕಾ ಅವರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮನೆಯನ್ನು ಹಾಳು ಮಾಡಿದ್ರು, ಮನೆಯನ್ನು ಮುರಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಎಸ್ ಕೆಟಗರಿನ ಬಳಸಿದಂಥ ಅಶ್ವಿನಿ ಅವರಿಗೆ ಇಲ್ಲೇ ತನಕ ಕ್ಲಾಸ್ ತೆಗೆದುಕೊಂಡಿಲ್ಲ. ಸ್ಟೂಪಿಡ್ ಅನ್ನುವಂಥ ಮಾತನ್ನು ಬಳಸಿದಂಥ ಅಶ್ವಿನಿ ಅವರಿಗೆ ಎಲ್ಲೂ ಕೂಡ ಕ್ಲಾಸ್ ತೆಗೆದುಕೊಂಡಿಲ್ಲ. ಅಮಾವಾಸ್ಯೆ ಅನ್ನುವಂಥ ಪದವನ್ನು ಬಳಸಿದಂಥ ಅಶ್ವಿನಿ ಅವರಿಗೆ ಎಲ್ಲೂ ತನಕ ಕ್ಲಾಸ್ ತೆಗೆದುಕೊಂಡಿಲ್ಲ. ಎಲ್ಲಿಂದ ಬಂದಿದ್ಯಾ ಎನ್ನುವಂಥ ಪದವನ್ನು ಉಪಯೋಗಿಸಿದಂಥ ಅಶ್ವಿನಿ ಅವರಿಗೆ ಇಲ್ಲಿ ತನಕ ಒಂದು ಕ್ಲಾಸ್ ತೆಗೆದುಕೊಂಡಿಲ್ಲ. ಬೆನ್ಮೂಳೆ ಇಲ್ಲದಿದ್ದವನೇ, ಸ್ಪೈನಲ್ ಕಾರ್ಡ್ ಇಲ್ಲದಿದ್ದವನೇ ಎನ್ನುವಂಥ ಬಾಡಿ ಶೇಮಿಂಗ್ ಮಾಡಿದಂಥ ಅಶ್ವಿನಿ ಅವರಿಗೆ ಇಲ್ಲಿ ತನಕ ಅದರ ಬಗ್ಗೆ ಮಾತನ್ನ ಕೇಳಿಲ್ಲ, ಸ್ಪಷ್ಟನೆಯನ್ನು ಕೇಳಿಲ್ಲ. ಆದರೂ ಕೂಡ ವಾರದ ಚಪ್ಪಾಳೆ ಅಶ್ವಿನಿ ಅವರಿಗೆ ಹೋಗಿದೆ. ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೇನೆ. ಇನ್ನು ಅಶ್ವಿನಿ ಅವರು ಮೊಟ್ಟ ಮೊದಲ ಸೇವಾದಂಥ ಅಭ್ಯರ್ಥಿ ಅಶ್ವಿನಿ ಗೌಡ ಎನ್ನುವಂಥ ಮಾತನ್ನು ಹೇಳಿ, ಅಶ್ವಿನಿ ಗೌಡ ಅವರು ಈಗ ಟಾಪ್ ಕಂಟೆಂಡರ್ ಎನ್ನುವಂಥ ಒಂದು ಅಭಿಪ್ರಾಯವನ್ನು ಜನರ ಮುಂದೆ ಹೇಳ್ತಾ ಇದ್ದಾರೆ. ಕೊನೆಯ ವಾರದಲ್ಲೂ ಕೂಡ ಫಸ್ಟ್ ಸೇವಾದಂಥ ಕಂಟೆಸ್ಟೆಂಟ್ ಯಾರು ಅಂದ್ರೆ ಅದು ಅಶ್ವಿನಿ ಗೌಡ ಆಗಿದ್ರು. ಹಾಗಾಗಿ ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಅವರಿಗೆ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಅವರನ್ನ ಜನರಿಗೆ ತೋರಿಸಿದ್ದಾರೆ. ಇದು ಒಂದು. ಇನ್ನು ಇವತ್ತು ಟೆಲಿಕಾಸ್ಟ್ ಆಗ್ತಿರುವಂಥ ವಿಡಿಯೋದಲ್ಲಿ ಇವತ್ತು ಪ್ರೋಮೋ ಕೂಡ ಒಂದು ಬಂದಿದೆ. ಅದರಲ್ಲಿ ಹುಷಾರಿಲ್ಲ ಅಂದ್ರೂ ಕೂಡ ಗಿಲ್ಲಿ ಅವರು ಹೊಯ್ಕೊಂಡಿದ್ದಾರೆ. ಗಿಲ್ಲಿ ಅವರಿಗೆ ಬಂಪರ್ ಗಿಫ್ಟ್ ಅಂತೆ. ಅದು ಮೆಣಸಿನಕಾಯಿ ತಿನ್ನಿಸೋದೇ ಬಂಪರ್ ಗಿಫ್ಟ್, ಅಥವಾ ವ್ಯಾಕ್ಸ್ ಮಾಡೋದೇ ಬಂಪರ್ ಗಿಫ್ಟು, ಅಥವಾ ಕಹಿ ಕಹಿ ಆಗಿರುವಂಥ ಕಷಾಯ ಕುಡಿಸುವುದೇ ಬಂಪರ್ ಗಿಫ್ಟು, ನನಗಂತೂ ಅರ್ಥ ಆಗ್ತಿಲ್ಲ. ಅದು ಬಂಪರ್ ಗಿಫ್ಟು, ಟಾರ್ಚರು ಎಲ್ಲವೂ ಕೂಡ ಜನರಿಗೆ ಅರ್ಥ ಆಗ್ಬೇಕಾಗತ್ತೆ. ಇನ್ನು ಇವತ್ತು ಏನೆಲ್ಲ ಆಗುತ್ತೆ ಅಂದ್ರೆ, ಇವತ್ತು 6 ಜನ ಮನೆಯಲ್ಲಿದ್ದಾರೆ, ಅಂದ್ರೆ ಎಲಿಮಿನೇಷನ್ ಇದ್ದಾರೆ. 7 ಜನ ಇದ್ರು, ಅವರು ಸೇವ್ ಆದ್ರು. 6 ಜನ ನಾಮಿನೇಷನ್ ಲಿಸ್ಟ್ನಾಗಿದ್ದಾರೆ. ಗಿಲ್ಲಿ, ರಕ್ಷಿತಾ, ಧ್ರುವಂತ್, ಕಾವ್ಯ, ರಘು ಮತ್ತು ರಾಶಿಕಾ ಅವರು ಇದೀಗ ನಾಮಿನೇಷನ್ ಆಗಿದ್ರೆ ಎಲಿಮಿನೇಷನ್ ಆಗುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಇವತ್ತು ಒಬ್ರು ಗಿಲ್ಲಿ ಫಸ್ಟ್ ಸೇವ್ ಆಗ್ತಾರೆ, ಅದಾದ ನಂತರ ಮತ್ತೊಬ್ರು ಸೇವ್ ಆಗ್ತಾರೆ, ಅದರ ಮತ್ತೊಬ್ರು ಸೇವ್ ಆಗ್ತಾರೆ. ಅದು ಕೂಡ ನಿಮ್ಗೆ ಟೆಲಿಕಾಸ್ಟ್ ಆಗುವಂತ ವಿಡಿಯೋದಲ್ಲಿ ಸಿಗುತ್ತೆ. ಆದ್ರೆ ಇವತ್ತು ಇಬ್ಬರು ಎಲಿಮಿನೇಷನ್ ಆಗ್ತಾರೆ ಅನ್ನುವಂಥ ಒಂದು ಗೊಂದಲದ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಕೆಲವೊಬ್ಬರ ಪ್ರಕಾರ ಒಬ್ಬ ಮಹಿಳೆ ಎಲಿಮಿನೇಷನ್ ಆಗ್ತಾರೆ ಅನ್ನುವಂಥ ಮಾತು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದು ದೊಡ್ಡ ಹವಾವನ್ನು ಕೂಡ ಎಬ್ಬಿಸಿದೆ. ಆದ್ರೆ ಫೈನಲ್ ನಲ್ಲಿ ಅಂದ್ರೆ ಕೊನೆಯ ಗಳಿಗೆಯಲ್ಲಿ ರಘು ಮತ್ತು ರಾಶಿಕಾ ಅವರು ಎಲಿಮಿನೇಷನ್ ಆಗುವಂತ ಸಾಧ್ಯತೆ ಇದೆ. ಸಿಂಗಲ್ ಆಗ್ಬೋದು ಅಥವಾ ಇಬ್ರು ಕೂಡ ಹೋಗ್ಬೋದು ಎನ್ನುವಂತ ಮಾತು ಇದೀಗ ದೊಡ್ಡ ಮಟ್ಟದ ಸದ್ದನ್ನ ಮಾಡ್ತಿದೆ. ಇವತ್ತು ಸಂಜೆ ತನಕ 10:40 ತನಕ ಕಾಯ್ಬೇಕಾಗತ್ತೆ. 10:40ಕ್ಕೆ ಅದು ಘೋಷಣೆ ಕೂಡ ಆಗುತ್ತೆ. ಅಂದ್ರೆ 10:30ಕ್ಕೆ ಅದು 10 ಗಂಟೆ ಸುಮಾರು ಅದು ರಾತ್ರಿ ಘೋಷಣೆ ಕೂಡ ಆಗುತ್ತೆ. ರಘು ಮತ್ತು ರಾಶಿಕಾ ಇಬ್ರು ಹೋಗುವಂತ ಚಾನ್ಸಸ್ ಕೂಡ ಇದೆಯಾ, ಅಥವಾ ಒಬ್ರು ಹೋಗ್ಬೋದಾ, ರಘು ಹೋಗ್ಬೋದಾ ಅಥವಾ ರಾಶಿಕಾ ಹೋಗ್ಬೋದಾ, ಇಬ್ಬರಲ್ಲಿ ಇಬ್ರು ಹೋಗ್ಬೋದಾ ಅಥವಾ ಒಬ್ರು ಹೋಗ್ಬೋದಾ, ಇವೆಲ್ಲವೂ ಕೂಡ ಇವತ್ತಿನ ಒಂದು ಕಿಚ್ಚನ ಕಟಕಟೆಯಲ್ಲಿ ಪಂಚಾಯತಿಯಲ್ಲಿ ತಿಳಿದು ಬರ್ಬೇಕಾಗುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಎಪಿಸೋಡ್ ಅನ್ನು ನೋಡ್ತಾ ಇದ್ರೆ ಜನರಿಗೆ ಆಗ್ಬೇಕಾದಂತ ಅರ್ಥ ಆಗ್ತಿದೆ. ನಾನು ಕೊನೆಯಲ್ಲಿ ಒಂದು ಮಾತು ಹೇಳ್ತೇನೆ, ಇವೆಲ್ಲವೂ ಕೂಡ ಕಿಚ್ಚನ ಬುದ್ಧಿವಂತಿಕೆ ಅಂತ ಹೇಳ್ಬೋದು.
ಯಾಕಂದ್ರೆ ನನಗನ್ಸಿದ ಪ್ರಕಾರ ಈ ಸಲ ಗಿಲ್ಲಿ ವಿನ್ ಆಗ್ತಾರೆ, ಗಿಲ್ಲಿಯೇ ವಿನ್ ಆಗ್ತಾರೆ ಎನ್ನುವುದು ಕೂಡ ಕಿಚ್ಚನಿಗೆ ಗೊತ್ತುಂಟು. ಎಲ್ಲವೂ ಗೊತ್ತಿದ್ದು ಕೂಡ ಇಂಥದ್ದೊಂದು ಡ್ರಾಮಾ ಮಾಡಿಲ್ಲ ಅಂದ್ರೆ, ಇಂಥದ್ದೊಂದು ಟ್ವಿಸ್ಟ್ ಕೊಟ್ಟಿಲ್ಲ ಅಂದ್ರೆ ಬಿಗ್ ಬಾಸ್ ಸಪ್ಪೆ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈ ತರ ಪ್ರಮೋಟ್ ಮಾಡೋದು, ಈ ತರ ಚಪ್ಪಾಳೆ ಕೊಡೋದು, ಈ ತರ ಸ್ವಲ್ಪ ಟಾರ್ಚರ್ ಕೊಡೋದು, ಈ ತರ ಸ್ವಲ್ಪ ಡಮ್ಮಿ ಮಾಡೋದು ಎಲ್ಲವೂ ಕೂಡ ಆಗುತ್ತೆ. ಯಾಕಂದ್ರೆ ನೀವು ಒಬ್ಬನೇ ಗೆಲ್ತಾರೆ ಅಂದ್ರೆ ಅದು ಯಾರು ಕೂಡ ಶೋ ನೋಡಲ್ಲ. ಅಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ, ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ಜನ ಎಲ್ಲ ನೋಡ್ತಾರೆ. ಹಾಗಾಗಿ ನನಗನ್ಸಿದ ಪ್ರಕಾರ ಈ ಸಲ ಗಿಲ್ಲಿ ಅವರು ಟಾಪ್ 1 ಅಲ್ಲಿ ಇರ್ತಾರೆ. ಟಾಪ್ 2 ಅಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಗೌಡರ ನಡುವೆ ಸ್ವಲ್ಪ ಫೈಟ್ ಇರಬಹುದು. ಯಾರಿಗಿದ್ರು ಅದು ನಮಗೇನು ಡಿಫ್ರೆನ್ಸ್ ಇಲ್ಲ. ಆದರೆ ಗಿಲ್ಲಿ ಗೆಲ್ತಾನೆ ಅನ್ನೋದು ಕೂಡ ನನಗೆ 100ಕ್ಕೆ 100% ಇದೀಗ ಅದರ ಅರ್ಥ ಆಗ್ತಿದೆ. ಯಾಕಂದ್ರೆ ಕಾಂಪಿಟೇಷನ್ ಅನ್ನ, TRPಯನ್ನ, ಜನರ ಒಂದು ಮನರಂಜನೆಯನ್ನ ಗಿಟ್ಟಿಸುವ ನಿಟ್ಟಿನಲ್ಲಿ ಇವೆಲ್ಲ ಕೂಡ ಡ್ರಾಮಾ ಆಡಲೇಬೇಕಾಗುತ್ತೆ, ಟ್ವಿಸ್ಟ್ ಕೊಡಲೇಬೇಕಾಗುತ್ತೆ. ಇಲ್ಲಾಂದ್ರೆ ಯಾವುದೋ ಶೋ ಹಿಟ್ ಆಗಲ್ಲ. ನೀವು ಫೈನಲ್ ತನಕ ಒಬ್ಬನೇ ವಿನ್ ಆಗ್ತಾನೆ, ಒಬ್ಬನೇ ವಿನ್ ಆಗ್ತಾನೆ, ಒಬ್ಬನೇ ವಿನ್ ಆಗ್ತಾನೆ ಅನ್ನೋಂಥ ಸೋಷಿಯಲ್ ಮೀಡಿಯಾ ಹವಾ ನೋಡಿ ಇಂಥ ಒಂದು ಟ್ವಿಸ್ಟ್ ಕೊಟ್ಟಿಲ್ಲ ಅಂದ್ರೆ ಅದು ನಿಜಕ್ಕೂ ಕೂಡ ಶೋ ಸಾರ್ಥಕತೆಯನ್ನು ಪಡೆಯಲ್ಲ. ಈಗ ಶೋಗೊಂದು ಕಳೆ ಬಂದಿದೆ, ಶೋಗೊಂದು ಟ್ವಿಸ್ಟ್ ಸಿಕ್ಕಿದೆ, ಶೋ ಈಗ ಫೈನಲ್ ತರ ಆಗ್ತಾ ಇದೆ. ಆದರೆ ಒಂದು ಮಹಿಳಾ ಅಭ್ಯರ್ಥಿಯನ್ನೇ ಗೆಲ್ಲಿಸಬೇಕೆನ್ನುವಂತಹ ಒಂದು ಅಜೆಂಡಾ ಬಿಗ್ ಬಾಸ್ ತಂಡಕ್ಕಿದ್ರೆ ಈಗಾಗಲೇ ದೀಪಿಕಾ ದಾಸ್ ಅವ್ರನ್ನ ಗೆಲ್ಸ್ಬೋಯ್ತು, ಶಿವಾಜ್ ಅಂದ್ರೆ ತುಂಬಾ ಚೆನ್ನಾಗಿ ಆಡಿದ್ರು. ಸಂಗೀತ ಶೃಂಗೇರಿ ಅವರನ್ನ ಗೆಲ್ಸ್ಬೋಯ್ತು, ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ರು. ತುಂಬಾ ಜನ ಫಿಮೇಲ್ ಕ್ಯಾಂಡಿಡೇಟ್ಗಳು ಇದ್ರು as compare to the Ashwini Gowda. ಇಷ್ಟು ಪ್ರಮೋಟ್ ಮಾಡಿ ಅವ್ರನ್ನ ಮುಂದೆ ತರುವಂತ ಯಾವುದು ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಗಿಲ್ಲಿಯ ಮುಂದೆ ಹೋರಾಟಗಾರ್ತಿಯಾಗಿರುವಂಥ ಅಶ್ವಿನಿ ಗೌಡ ಅವರು ಯಾವ ಲೆವೆಲ್ಗೆ ಕಾಂಪಿಟೇಷನ್ ಕೊಡ್ತಾರೆ ಅಥವಾ ಯಾವ ಲೆವೆಲ್ಗೆ ಪ್ರಮೋಟ್ ಮಾಡ್ತಾರೆ ಅನ್ನೋದಕ್ಕೆ ಈಗ ಸ್ವಲ್ಪ ಸ್ವಲ್ಪ ಮಟ್ಟಿನ ಒಂದು ಟ್ರೋಲ್ಗಳು, ಅವರ ಚಿಕ್ಕ ಪುಟ್ಟ ಕ್ಲಿಪ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾದ ಹವಾ ಕೂಡ ಮಾಡ್ತಾ ಇದೆ. ಆದರೆ ಈಗ ನನಗನ್ಸುದು ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಸೀಸನ್ 12ನ್ನ ಗೆಲ್ತಾರೆ. ಅದರ ಮೂಲಕ ಅದಕ್ಕೆ ಪೂರಕವೆಂಬಂತೆ ಈಗ ಸ್ವಲ್ಪ ಟ್ವಿಸ್ಟ್ ಕೊಡುವ ನಿಟ್ಟಿನಲ್ಲಿ ಅಶ್ವಿನಿ ಮತ್ತು ಧ್ರುವಂತ್ ಅವ್ರನ್ನ ಪ್ರಮೋಟ್ ಮಾಡಿ ಈ ಶೋಗೆ ಸ್ವಲ್ಪ ಕಳೆಯನ್ನು ಹೆಚ್ಚಿಸ್ತಾ ಇದ್ದಾರೆ ಅನ್ನೋದು ಕೂಡ ನನ್ನ ನಂಬಿಕೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.